ತೆಂಗಿನಕಾಯಿ ಮರ ಅತ್ಯಂತ ಹಳೆಯ ತೆಂಗಿನ ಮರದ ಕಾಯಿಯಿಂದ ಸಸಿಯನ್ನು ಬೆಳೆಸಿದರೆ ತುಂಬ ಬೇಗನೆ ಫಲ ಕೊಡುತ್ತದೆ ಮತ್ತು ಹೆಚ್ಚು ಫಲವನ್ನು ಕೊಡುತ್ತದೆ. ಸುಮಾರು 4ರಿಂದ 5 ವರ್ಷಗಳಿಗೆ ಇದು ಕಾಯಿಯನ್ನು ಬಿಡಲು ಪ್ರಾರಂಭಿಸುತ್ತದೆ. ಈ ಮರದ ಹೊಂಬಾಳೆ ಮೊದಲ ಪ್ರಕ್ರಿಯೆಯಾಗಿದ್ದು, ನಂತರ ಚಿಕ್ಕ ಕಾಯಿಗಳಿಂದ ಪ್ರಾರಂಭವಾಗಿ ಬಲಿತ ಕಾಯಿಯವರೆಗೆ ಸುಮಾರು 3 ಹಂತದ ಕಾಯಿಗಳು ಈ ಮರದಲ್ಲಿ ಸಿಗುತ್ತವೆ. ತೆಂಗಿನ ಸಸಿಗೆ ಹೆಚ್ಚು ನೀರು ಬೇಕಾಗುತ್ತದೆ. ಕೆಂಪು ಮಣ್ಣು ಮತ್ತು ಕಲ್ಲು ಮಿಶ್ರಿತ ಮರಳು ಮಣ್ಣು ಇದ್ದರೆ ಇದು ಚೆನ್ನಾಗಿ ಬೆಳೆಯುತ್ತದೆ. ಇದಕ್ಕೆ ಅಷ್ಟೇನೂ ಗೊಬ್ಬರದ ಅವಶ್ಯಕತೆ ಇರುವುದಿಲ್ಲ, ಆದರೆ ನೀರು ಹೆಚ್ಚಾಗಿ ಬೇಕಾಗುತ್ತದೆ. ತಿಪಟೂರು ತೆಂಗಿನಕಾಯಿ ಪ್ರಸಿದ್ಧವಾಗಿದೆ. ಎಳನೀರು ಮತ್ತು ಸೇಂದಿ ತಯಾರಿಸಲು ನೀರ ಇಳಿಸುವುದು ಕೂಡ ಇತ್ತೀಚೆಗೆ ನಡೆಯುತ್ತಿದೆ. ಕೊಬ್ಬರಿಗೆ ತೆಂಗಿನಕಾಯಿಗಳನ್ನು ಬಳಸುತ್ತಾರೆ. ತೆಂಗಿನಕಾಯಿ ಅಡುಗೆ ತಯಾರಿಸಲು, ಬೇಕರಿ ಪದಾರ್ಥಗಳನ್ನು ತಯಾರಿಸಲು ಹೆಚ್ಚು ಬಳಕೆಗೆ ಬರುತ್ತದೆ. ಇದರಲ್ಲಿ ಆರೋಗ್ಯಕರ ಎಣ್ಣೆ ಅಂಶವೂ ಇರುತ್ತದೆ. ಇದನ್ನು ಕಲ್ಪತರು ಎಂದು ಹೇಳಲು ಇದರ ಪ್ರತಿಯೊಂದು ಭಾಗವೂ ಉಪಯೋಗಕ್ಕೆ ಬರುತ್ತದೆ. ಗರಿಯಿಂದ ಹಿಡಿದು ಬೇರಿನವರೆಗೆ ಎಲ್ಲವೂ ಉಪಯೋಗಕ್ಕೆ ಬರುತ್ತವೆ. ಒಂದು ಮರವನ್ನು ಬೆಳೆಸಿದರೆ ಮಗನಂತೆ ನಮ್ಮನ್ನು ಕಾಪಾಡುತ್ತದೆ ಎಂಬುದು ನಂಬಿಕೆ. ಈ ಮರ ಸುಮಾರು 60-70 ವರ್ಷಗಳವರೆಗೆ ಬದುಕಿದ ಉದಾಹರಣೆಗಳಿವೆ. ಇತ್ತೀಚೆಗೆ ಈ ಮರಕ್ಕೆ ರೋಗಬಾಧೆ ಪ್ರಾರಂಭವಾಗಿದೆ. ಇದಕ್ಕೆ ಸಾವಯವ ಗೊಬ್ಬರದ ಬಳಕೆ ಕಡಿಮೆ ಆಗಿರುವುದು ಕಾರಣವಿರಬಹುದು. ಕೀಟಬಾಧೆ ಇದ್ದೇ ಇದೆ. ಇದಕ್ಕೆ ಹನಿ ನೀರಾವರಿ ಉತ್ತಮ ಫಲವನ್ನು ನೀಡುತ್ತದೆ. ತೆಂಗಿನಕಾಯಿ ವಾಣಿಜ್ಯಿಕವಾಗಿ ಅತ್ಯಂತ ಹೆಚ್ಚು ಬಳಕೆಗೆ ಬರುತ್ತಿರುವ ಕೃಷಿ ಉತ್ಪನ್ನವಾಗಿದೆ. ಕೊಬ್ಬರಿ ಮಾರಾಟವು ಇಂದು ದೇಶಕ್ಕೆ ಹೆಚ್ಚು ಆದಾಯವನ್ನು ತಂದುಕೊಡುತ್ತಿದೆ.